ವೃಷಭ ರಾಶಿಯವರ ಆಗಸ್ಟ್ ತಿಂಗಳಿನ ಭವಿಷ್ಯವನ್ನು ನೋಡಿದಾಗ ಈ ಸಮಯದಲ್ಲಿ ಅವರು ವಾದಗಳಿಗೆ ಇಳೀತಕ್ಕಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ವಾದ ಮತ್ತು ವಿವಾದಗಳಿಂದಾಗಿ ಯಾವುದೇ ಒಂದು ರೀತಿಯಾದಂತಹ ಫಲವೂ ಕೂಡ ದೊರಕುವುದಿಲ್ಲ. ಹಾಗಾಗಿ ಇಂತಹ ವ್ಯಕ್ತಿಗಳು ವಾದಕ್ಕೆ ಇಳಿಯದೇನೆ ಇದ್ದರೆ ಅವರಿಗೆ ತುಂಬ ಅನುಕೂಲ ಆಗತಕ್ಕಂಥದ್ದು ಉಂಟಾಗ್ತದೆ. ಜೊತೆಯಲ್ಲೇ ಕೌಟುಂಬಿಕ ಜೀವನದಲ್ಲೂ ಕೂಡ ಈ ಒಂದು ಸಮಯ ತಕ್ಕಂಥದ್ದು ಕಿರಿಕಿರಿಯನ್ನು ತಂದುಕೊಡ್ತದೆ. ಹಾಗಾಗಿ ಎಲ್ಲವಕ್ಕಿಂತನೂ ಸಮಾಧಾನವೇ ಲೇಸು ಎಂಬಂತಹ ರೀತಿಯಲ್ಲಿ ಇದ್ದರೆ ಇವರ ಜೀವನದಲ್ಲಿ ಮುಂದಿನ ಭವಿಷ್ಯತ್ತಿಗೆ ಒಳ್ಳೆತನ ಉಂಟು ಮಾಡಿಕೊಡ್ತದೆ. ಜೊತೆಯಲ್ಲಿ ಅವರು ಏನೊಂದು ವ್ಯವಹಾರ ಇತ್ಯಾದಿಗಳಲ್ಲಿ ಪಾಲ್ಗೊಂಡಿರ್ತಾರೆ, ಅಂಥದ್ರಲ್ಲೂ ಕೂಡ ಮಿಶ್ರವಾದಂತಹ ಫಲ ಹೇಳ್ತಕ್ಕಂತಹದ್ದು ದೊರಕತಕ್ಕಂತಹ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಲಾಭ ಲುಕ್ಷಾಣು ಎರಡೂ ಕೂಡ ಸಮನಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗಾಗಿ ವ್ಯವಹಾರಿಕವಾಗಿ ಕೂಡ ಆದಷ್ಟು ಜಾಗರೂಕತೆಯಿಂದ ಇದ್ದರೆ ಇವರಿಗೆ ಒಳ್ಳೆಯದು. ಮತ್ತು ಮನೆಯ ಸಂಬಂಧಪಟ್ಟಂತಹ ರೀತಿಯಾದಂತಹ ಕಿರಿಕಿರಿಯಲ್ಲಂತೂ ಆದಷ್ಟು ಮೌನವಾಗಿ ಇದ್ದರೇ ಒಳ್ಳೆಯದು. ಮತ್ತು ಸರ್ವ ಮಂಗಳೆಯ ಒಂದು ಅನುಗ್ರಹವನ್ನು ಈ ವ್ಯಕ್ತಿಗಳು ಪಡ್ಕೊಂಡ್ರೆ ಅವರಿಗೆ ಸ್ವಲ್ಪ ಮಟ್ಟಿದಾದಂತಹ ಅಭಿವೃದ್ಧಿ ಹೇಳ್ತಕ್ಕಂಥದ್ದು ಮತ್ತು ಮಾನಸಿಕವಾದಂತಹ ನೆಮ್ಮದಿಯು, ಜೊತೆಯಲ್ಲಿ ಮನೆಗೆ ಸಂಬಂಧಪಟ್ಟಂತಹ ರೀತಿಯಾದಂತಹ ಕೌಟುಂಬಿಕವಾದಂತಹ ಕಥೆಗಳಿಂದ ಸ್ವಲ್ಪ ಬಿಡುಗಡೆ ಹೇಳ್ತಕ್ಕಂಥ ಸಿಗುವ ಸಾಧ್ಯತೆ ಇರತಕ್ಕಂಥದ್ದು. ಹಾಗಾಗಿ ಆದಷ್ಟು ಜಾಗರೂಕತೆಯಿಂದ ವ್ಯವಹರಿಸಿ.